ಹವ್ಯಕರ ಮನೆ ತುಂಬ ವಧುವರರ ಬೆಳೆಯಿಹುದು ಕವಿದಿಹುದು ಕತ್ತಲೆಯು ಮಾಯೆಯೊಳಗೆ ನವ್ಯತೆಯೇ ಬೇಕೆಂಬ ಹುಡುಗಿಯರ ಗಡಣದಲಿ ಹವಿವರರ ಪಾಡೇನು ಸಾನುರಾಗಿ ಹವಿವರರ ಪಾಡೇನು ಸಾನುರಾಗಿ. ರಕ್ಕಸರ ಸಂತಾನ ಮೇರೆ ಮೀರಿಹುದಿಂದು ಭಕ್ಷಿಪರು ಶಿಷ್ಟರನೆ ಮಿತಿ ಮೀರುತ ತಕ್ಷಣಕ್ಕೆ ಬರಬೇಕು ತೀಕ್ಷ್ಣತೆಯ ಅರಿವಿಂದು ಚಕ್ಷುವನು ತೆರೆಯಿರೋ ಸಾನುರಾಗಿ ಚಕ್ಷುವನು ತೆರೆಯಿರೋ ಸಾನುರಾಗಿ. ಕಪಿಗಳಲಿ ನಮಗೆಂದು ಹುಡುಗಿ ಕೇಳಲು ಭಯವು ದುಪ್ಪಟ್ಟು ಡಿಗ್ರಿಯಿಹ ಕುವರಿಯಂತೆ ಮತಿಯ ನೋಡಿಸಿಯೆ ನಾ ಕೇಳಿದೆನು ಕಪಿಗಳಲ್ಲಿ ಜಪತಪಗಳೇ ಗತಿಯು ಸಾನುರಾಗಿ ಜಪತಪಗಳೇ ಗತಿಯು ಸಾನುರಾಗಿ. ಕಲಿಗಾಲದಾರಂಭ ಇದು ಅಹುದು ಎನುತಿಹರು ಬಲಿತಿಹರು ರಕ್ಕಸರು ನರಮೇಧವಂತೆ ಎಲ್ಲೆಲ್ಲಿ ನೋಡಿದರು ಭಯದ ಉತ್ಪಾದಕರೆ ಕಾಲದ ಕೊನೆಯೆಂತೊ ಸಾನುರಾಗಿ ಕಾಲದ ಕೊನೆಯೆಂತೊ ಸಾನುರಾಗಿ.